ನಮಸ್ಕಾರ ಆತ್ಮೀಯ ಸ್ನೇಹಿತರಿಗೆ, YouTube channel Shivajyoti YouTube ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ಬೀಳಗಿಯಲ್ಲಿರುವ ಶ್ರೀ ಸಿದ್ಧರಾಮನ ಕೊಳ್ಳದಲ್ಲಿ ಈ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ತಮ್ಮ ಎಲ್ಲ ಪ್ರೋತ್ಸಾಹ ನನಗೆ ಬಹಳ ಅವಶ್ಯಕ ಪ್ರೇಕ್ಷಕರೇ. ಇದು ಈ ಸಿದ್ಧನ ಕೊಳ್ಳದ ಬೀಳಗಿಯ ಪ್ರಕೃತಿ ಸೌಂದರ್ಯದ ಸವಿ ಸವಿಯೋಣ. ಈ ಮೊದಲು ನಾನು ಶಿವಜ್ಯೋತಿ ಚಾನಲ್ನಿಂದ ಒಂದು ಮತ್ತು ಎರಡು ಭಾಗಗಳನ್ನು ಮಾಡಿದ್ದೇನೆ. ಇದೇ ಥರನಾಗಿ ಈ ಮೂರನೇ ಭಾಗಕ್ಕೂ ತಮ್ಮ ಪ್ರೋತ್ಸಾಹ ಇರಲೆಂದು ನಾನು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.